ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಅದಕ್ಕಿಂತ ಮೊದಲು ನಿಮ್ಮೆಲ್ಲರಿಗೂ ಕೂಡ ಆಂಗ್ಲ ಪದ್ಧತಿಯಂತೆ ಯಾರ್ಯಾರು ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಂತ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ advance wish you happy new year two thousand twenty five. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಯಾರ್ಯಾರು ಎಷ್ಟನೇ ತಾರೀಕು ಹುಟ್ಟಿದ್ದೀರಾ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ನೀವು ನಾಲ್ಕನೇ ತಾರೀಕು ಹುಟ್ಟಿದ್ರೆ, ಹದಿಮೂರನೇ ತಾರೀಕು ನೀವು ಜನಿಸಿದ್ರೆ, ಅದು ಇಪ್ಪತ್ತೆರಡನೇ ತಾರೀಕು, ಕೆಲವರು ಮೂವತ್ತೊಂದನೇ ತಾರೀಕು, ಯಾವುದೇ ತಿಂಗಳಿರ್ಬೋದು. ನಿಮ್ದು ಮೂವತ್ತೊಂದು, ಇಪ್ಪತ್ತೆರಡು, ಹದಿಮೂರು ಅಥವಾ ನಾಲ್ಕನೇ ತಾರೀಕು ನೀವು ಜನಿಸಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಗುರುಜಿ ನನಗೆ ಯಾವ ಡೇಟು, ಕೆಲವರು ನಮ್ಮಮ್ಮ ಒಂದ್ಸಲ ಹತ್ತು ಅಂತಾರೆ, ಒಂದಿನ ಹನ್ನೊಂದು ಅಂತಾರೆ, ನನಗೆ ಗೊತ್ತಿಲ್ಲ ಅನ್ನುವಂಥವ್ರು, ನಿಮ್ಗೆ ಇಸ್ವಿ ಅಂತ ಗೊತ್ತಿರುತ್ತಲ್ಲ, ನೀವು ಎಷ್ಟನೇ ಇಸ್ವಿನಲ್ಲಿ ಹುಟ್ಟಿದ್ದೀರಾ, ಯಾವ ಇಯರ್ ಅಂತ ಗೊತ್ತಿರುತ್ತೆ. ಈಗ ಕೆಲವು ಎಕ್ಸಾಂಪಲ್ ಹೇಳ್ತೀನಿ. ಎರಡು ಸಾವಿರದ ಎರಡನೇ ಇಸ್ವಿಲಿ ಯಾರು ಹುಟ್ಟಿರ್ತಾರೆ, ಅದನ್ನೆಲ್ಲ ಸಂಖ್ಯೆಯನ್ನ ಕೂಡ್ರಿ. ಎರಡು ಪ್ಲಸ್ ಸೊನ್ನೆ ಪ್ಲಸ್ ಸೊನ್ನೆ ಪ್ಲಸ್ ಎರಡು ನಾಲ್ಕು ಬರುತ್ತೆ. ಹಾಗೆ ನಿಮ್ಮ ಇಯರ್ನ ಕೂಡಿ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನೇ ತಾರೀಕಲ್ಲಿ ನೀವೇನಾದ್ರೂ ಜನಿಸಿದ್ರೆ ಅದು ರಾಹುವಿನ ಸಂಖ್ಯೆ. ಹಾಗಾದ್ರೆ ಈ ವರ್ಷ ಹೇಗಿರುತ್ತೆ ನಿಮಗೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈಗ ಎರಡು ಸಾವಿರದ ಇಪ್ಪತ್ತೈದನ್ನ ಕೂಡಬೇಕು. ಅಡಿಷನ್ ಮ್ಯಾಥಮೆಟಿಕ್ಸ್ ಚೆನ್ನಾಗಿ ಗೊತ್ತಿರಬೇಕು ಅನ್ನೋದೇನಿಲ್ಲ, ಬರೀ ಅಡಿಷನ್ ಅಂತ ಕಲ್ತಿದ್ರೆ ಸಾಕು. ಟೂ ತೌಸಂಡ್ ಟ್ವೆಂಟಿ ಫೈವ್ನ two plus zero plus two plus five ನೀವು ಅಡಿಷನ್ ಮಾಡಿದ್ರೆ ಒಂಬತ್ತು ಬರುತ್ತೆ. ಒಂಬತ್ತು ಸಂಖ್ಯೆಯನ್ನು ಆಳುವಂಥ ಗ್ರಹ ಮಂಗಳ. ನಿಮ್ಮ ಜನ್ಮ ಸಂಖ್ಯೆಯ ಆಳುವಂಥ ಗ್ರಹ ಬಂದು ರಾಹು. ಹಾಗಾದ್ರೆ ಈ ವರ್ಷ ಹೇಗಿರುತ್ತೆ ಪ ಫಲಾನುಫಲ ಅಂದ್ರೆ, ಶುಭ ಫಲಗಳು ಅಂದ್ರೆ ಚೆನ್ನಾಗಿ ಸಂಪಾದಿಸ್ತೀರಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ಯಾಕೆಂದ್ರೆ ಧನಮೂಲಂ ಇದಂ ಜಗತ್, ಹಣ ಬರೋದಕ್ಕೆ ಧೈರ್ಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ, ಆದ್ರೆ ಅಷ್ಟೇ ಖರ್ಚು ಕೂಡ ಬರುತ್ತೆ. ಸಾಲ ಮಾಡುವ ಅವಕಾಶಗಳೇ ಈ ವರ್ಷ ಹೆಚ್ಚಾಗಿರುತ್ತೆ. ಅಟೆನ್ಷನ್ ಪ್ಲೀಸ್, ಜಾಗೃತಿಯಾಗಿರ್ರಿ. ಪ್ರ ಪ್ರಯತ್ನಿಸಿದ ಕಾರ್ಯಗಳು ನಿಧಾನವಾಗಿ ಕೈಗೂಡುತ್ತೆ, ಆದ್ರೆ ನಿಧಾನ, ಬೇಗ ಬೇಗ ಆಗ್ತಾನೆ ಇಲ್ಲ ಗುರುಜಿ, ತುಂಬಾ ಟೈಮ್ ಹಿಡಿತಾ ಇದೆ ಅನ್ಸುತ್ತೆ.
ಕೆಲವು ಸಲ ಈ ವರ್ಷ ವೈವಾಹಿಕ ಜೀವನದಲ್ಲಿ ವಿರಸ ಹೊಂದಿ ಕೆಲವು ದಂಪತಿಗಳು ಬೇರೆಯಾಗುವ ಸಾಧ್ಯತೆಗಳಿದೆ. ಅದಕ್ಕೆ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಬರೀ ಸಾಲಾವಳಿ ನೋಡಬಾರ್ದು, ಇಬ್ಬರ ಜಾತಕಗಳನ್ನು ನೀವು ತೋರಿಸ್ಬೇಕು. ಮ್ಯಾಚಿಂಗ್ ಆಫ್ the horoscope ಬಹಳ ಇಂಪಾರ್ಟೆಂಟು. ನಿಮಗೆ ಸಿಗುವಂತಹ ವಧು, ವರ, ವರನ ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ, ವಧು ನಿಮ್ಮ ಮನೆಗೆ ಹೊಂದ್ಕಂತಾಳ ಅಥವಾ ನಿಮ್ಮ ಜೊತೆಗೆ ಹೊಂದ್ಕಂತಾರ ಇಲ್ವಾ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ತಂದೆ ತಾಯಿ ಜೊತೆಗೆ ಹೊಂದ್ಕಂತಾರ ಇಲ್ವಾ ಅನ್ನೋದು ಮುಖ್ಯವಾಗಿರುತ್ತೆ. ಅದಕ್ಕೆ ಇಬ್ಬರ ಜಾತಕವನ್ನ ತೋರಿಸ್ಬೇಕು. ಇಲ್ಲ ಸಂಖ್ಯಾಶಾಸ್ತ್ರ ಪ್ರಕಾರ ಆದ್ರೂ ನೋಡ್ಬೇಕಾಗುತ್ತೆ. ಇನ್ನು ಕೆಲವರು ದಂಪತಿಗಳು ವಿರಸ ಹೊಂದಿ ತೊಂದರೆಗಳ ಅನುಭವಿಸ್ತಾ ಇರುವಂಥವ್ರು ಬಂದು ತೋರಿಸಿ ನಿಮ್ಗೆ ಯಾವ ಗ್ರಹಗಳು ನೆಗೆಟಿವ್ ಎಫೆಕ್ಟ್ ಕೊಡ್ತಾ ಇದೆ ಅಂತ ನಾನು ತಿಳಿಸ್ತೀನಿ. ಸರ್ವಂ ಗ್ರಹಾಧೀನಂ ಜಗತ್ ಗ್ರಹಂ ದೈವಾಧೀನಂ ಅಂತ. ಯಾವುದೋ ನಿಮಗೆ ನೆಗೆಟಿವ್ ಗ್ರಹ ಎಫೆಕ್ಟ್ ಆಗ್ತಾ ಇರುತ್ತೆ. ಗುರುಜಿ ನೀವು ಹೇಳಿದ ಯಾವುದು ನಮ್ಗೆ ಶುಭ ಆಗಲ್ಲ, ನೀವು ಹೇಳಿದಂತಹ ಅಶುಭ ಫಲಗಳು ನಮಗೆ ಜಾಸ್ತಿ ಪ್ರಾಪ್ತಿಯಾಗುತ್ತೆ ಅನ್ನುವಂಥವ್ರು ಕೂಡ ನಿಮ್ಮ ಜಾತಕಗಳನ್ನ ನೀವು ತೋರಿಸ್ಬೋದು. ಆತ್ಮೀಯರನ್ನ ಅಗಲುವಿರಿ, ನಿರುತ್ಸಾಹ ಹೆಚ್ಚಾಗಿರುತ್ತೆ. ವ್ಯಾಪಾರಕ್ಕೆ ಈ ವರ್ಷ ನೀವು ಯಾವುದೇ ಹೊಸ ವ್ಯಾಪಾರಕ್ಕೆ ಕೈ ಹಾಕಬೇಡಿ. ಎಲ್ಲ ರೀತಿಯ ಶ್ರಮ ಹೆಚ್ಚಾಗುವ ಸಾಧ್ಯತೆ ಇದೆ ಎರಡ್ ಸಾವಿರದ ಇಪ್ಪತ್ತೈದು. ರಾಜಕೀಯದಲ್ಲಿ ನಿಮಗೆ ಜಯ ಸಿಗುವುದಿಲ್ಲ. ಯಾರ್ಯಾರು ರಾಜಕಾರಣಿಗಳಿದ್ದೀರಿ, ಸುಮ್ಮನೆ ಹಣವನ್ನ ಕಳ್ಕೋಬೇಡಿ. ಸಾಲ ಮಾಡುವ ಸಾಲ ಮಾಡುವಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಋಣ ಬಾಧೆ ಆಗ್ಬಿಟ್ರೆ ತಗೊಳ್ಳುವಂತಹ ಡೇಟ್ ಸರಿ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. numerology, ಸಂಖ್ಯಾಶಾಸ್ತ್ರ ಕೂಡ ಜ್ಯೋತಿಷ ಶಾಸ್ತ್ರದ ಮತ್ತೊಂದು ಭಾಗ. ಆದ್ರಿಂದ ನಾನು ಇವೆಲ್ಲ ವಿಷಯಗಳನ್ನ ಯಾವ ವಿಚಾರದಲ್ಲಿ ನೀವು ಎಚ್ಚರವಾಗಿರ್ಬೇಕು. ಯಾಕೆಂದ್ರೆ ರಾಹುಗೂ ಮಂಗಳನಿಗೂ ಕೂಡ ಆಗ್ಬಾರ್ದೇ ಇರೋದ್ರಿಂದ ಯಾರ್ಯಾರು ವಾಹನ ಚಾಲಕರಿದ್ದೀರಿ, ಅದರಲ್ಲೂ ಹೈವೇನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನನಗೆಲ್ಲ ಡ್ರೈವಿಂಗ್ ಬರ್ತಾ ಇರುತ್ತೆ ಅಂತ ಇದ್ರು ಮನಸ್ಸು ನಮ್ದು ಏನೋ ಯೋಚನೆ ಮಾಡ್ತಾ ಇದ್ರೆ ಸಡನ್ ಆಗಿ ಏನೋ ಒಂದು ಆಗ್ಬಿಡ್ಬೋದು. ಅದಕ್ಕೆ ಬಹಳ ಜಾಗ್ರತೆಯನ್ನ ವಹಿಸಿ ಈ ವರ್ಷ ಯಾವುದೇ ನೆಗೆಟಿವ್ ಎಫೆಕ್ಟ್ ಆಗಬಾರ್ದು, ನನ್ಗೆ ಒಳ್ಳೇದಾಗಬೇಕು ಅನ್ನುವಂಥವ್ರು ತಮ್ಮ ಡೇಟ್ ಆಫ್ ಬರ್ತ್ ನನಗೆ ಕೊಡಿ. ನೀವೇನು ಪರಿಹಾರ ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಯಾರ್ಯಾರು ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನೇ ತಾರೀಕು ಜನಿಸಿದ್ದೀರಿ, ಈ ವರ್ಷ ನೀವು ಕೇಸರದ ತಿಲಕವನ್ನ ಹಚ್ಕೋಬೇಕು ಹಣೆಗೆ, ಫೋರ್ ಹೆಡ್ ಅಂತಾರಲ್ಲ ಅಲ್ಲಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಯಾರ್ಯಾರು ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನೇ ತಾರೀಕು ಜನಿಸಿದ್ದೀರಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಮಗೆಲ್ಲ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಈ ವರ್ಷ ನಿಮಗೆ ಶಾಂತಿ ಸಿಕ್ಲಿ, ಸುಖ ಪ್ರಾಪ್ತಿಯಾಗ್ಲಿ, ನಿಮಗೆ ಮಂಗಳ ಮಂಗಳ ಆಗ್ಲಿ ನಿಮ್ಗೆಲ್ಲಾ ಕೆಲಸ ಕಾರ್ಯಗಳಲ್ಲೂ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನೀವೆಲ್ಲ ಚೆನ್ನಾಗಿರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹಾಗಾದ್ರೆ ನೀವು ಏನು ಮಂತ್ರ ಜಪ ಮಾಡ್ಬೇಕು ಈ ವರ್ಷ? ನೆಗೆಟಿವ್ ಎಫೆಕ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸಾಡೆ ಸಾತಿಗೆ ಹೇಗೆ ಎಫೆಕ್ಟ್ ಇರುತ್ತೋ ಹಾಗೆ ಈ ಸಂಖ್ಯೆಯಲ್ಲಿ ಜನಿಸಿದಂಥವ್ರಿಗೆ ತೊಂದರೆಗಳು ಜಾಸ್ತಿ ಇರುತ್ತೆ, ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಓಂ ವೀರಭದ್ರಾಯ ನಮಃ, ಓಂ ವೀರಭದ್ರಾಯ ನಮಃ. ವೀರದೇವ ಭದ್ರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ, ಏನಾದರೂ ಸೇವೆ ಮಾಡಿ, ನಿಮಗೆ ರಕ್ಷಣೆ ಅನ್ನೋದು ಈ ವರ್ಷ ಪ್ರಾಪ್ತಿಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು. ವಿಡಿಯೋನ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ನೀವು ಶೇರ್ ಮಾಡಿ. ಎಲ್ಲ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಲಿರೋರ್ಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ, ವೇದದ ಅಂಗ ಜ್ಯೋತಿಷ ಶಾಸ್ತ್ರ. ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮಕ್ಕೆ ಹಿಂದೂ ಧರ್ಮ ಅಂದಾಗ ಚತುರ್ವೇದಗಳು ಬಹಳ ಮುಖ್ಯ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ವೇದದ ಒಂದು ಅಂಗನೇ ಜ್ಯೋತಿಷ ಶಾಸ್ತ್ರ ಆಗಿರೋದ್ರಿಂದ, ಸಂಖ್ಯಾಶಾಸ್ತ್ರನೂ ಕೂಡ ಜ್ಯೋತಿಷ ಶಾಸ್ತ್ರದ ಮತ್ತೊಂದು ಭಾಗ ಆಗಿರೋದ್ರಿಂದ ವಿಡಿಯೋನ ದಯವಿಟ್ಟು ಎಲ್ಲರೂ ಕೂಡ Facebook, WhatsApp group, Telegram group ಎಲ್ಲೆಲ್ಲ ಸಾಧ್ಯನೋ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ತುಂಬಾ ಕಷ್ಟ ಆಗ್ತಿದೆ ಗುರೂಜಿ ನನಗೆ ಜೀವನ ಅನ್ನೋಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ಅಥವಾ ಡೇಟ್ ಆಫ್ ಬರ್ತ್ನಾದ್ರೂ ಕೊಡಿ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ ಶಾಸ್ತ್ರ ಮುಖಾಂತರ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅಥವಾ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನು ಕೂಡ ನೀವು ಜಪ ಮಾಡ್ಬೋದು. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.